ಒಂದು ಉತ್ತರ ಕರ್ನಾಟಕದ ಹುಲಿ. ಉತ್ತರ ಕರ್ನಾಟಕದ ಬಗ್ಗೆ ಎಷ್ಟು ಬಾರಿ ಚರ್ಚೆ ಮಾಡಿದ್ಯಪ್ಪ, ಎಷ್ಟು ಅನುದಾನ ಒಯ್ದಿಯಪ್ಪ Yantal ಸಾಹೇಬ್ರೆ? ಉತ್ತರ ಕರ್ನಾಟಕ ಅಭಿವೃದ್ಧಿ ಅಂತ ಹೇಳ್ತಿರಲ್ಲ ನೀವು, ಉತ್ತರ ಕರ್ನಾಟಕದ ನೆಪದಲ್ಲಿ ಯಡಿಯೂರಪ್ಪನವ್ರನ್ನ Vijayendra ಟೀಕೆ ಮಾಡೋದು ಒಂದು ಅಜೆಂಡಾ. ಎರಡನೇದು ಹಿಂದೂ ಹುಲಿ. ಹಿಂದೂ ಆಗಿದ್ದು ಹುಲಿ ಆಗಿದ್ರೆ ಟಿಪ್ಪು ಖಡ್ಗ ಹಿಡಿದು ಟಿಪ್ಪು ಡ್ರೆಸ್ ಹಾಕ್ಯಂದು ಅವ್ರ ಜೊತೆ ಊಟ ಮಾಡಿದಲ್ಲಪ್ಪ, ಎಲ್ಲೋಗಿತ್ತು ಹಿಂದೂ ಹುಲಿ? ಮೂರನೇದು ಪಂಚಮಸಾಲಿ ಸಮಾಜಕ್ಕೆ ಇವರು ಅನ್ಯಾಯ ಮಾಡಿದರು ನೋಡಿ. ಪಂಚಮಸಾಲಿ ಸಮುದಾಯ ಪಾದಯಾತ್ರೆಗಳು ಎರಡು ಮಠಾಧೀಶರ ನೇತೃತ್ವದಲ್ಲಿ ಹೋರಾಟ ಆಯಿತು. ಆ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಇವರು ಸಮಾಜವನ್ನು ದುರ್ಬಳಕೆ ಮಾಡಿಕೊಂಡ್ರು. ಬೆಳಗಾಂನಲ್ಲಿ ಲಾಠಿ ಚಾರ್ಜ್ ಆದಮೇಲೆ ಪಂಚಮಸಾಲಿ ಸಮಾಜದ ಬಗ್ಗೆ ಗೌರವ ಇದೆ, ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸಿದಂಥ ಸಮಾಜ ಪಂಚಮಸಾಲಿ ಸಮಾಜ, ವೀರಶೈವ ಲಿಂಗಾಯತ ಎಲ್ಲ ಒಳಪಂಗಡಗಳು, ಪರಿಶಿಷ್ಟ ಜಾತಿ ಪಂಗಡ ಹಿಂದುಳಿದ ವರ್ಗ ಎಲ್ಲರ ಆಶೀರ್ವಾದ ಭಾರತೀಯ ಜನತಾ ಪಾರ್ಟಿ ಯಡಿಯೂರಪ್ಪನವ್ರಿಗಾಯ್ತು. ಅದಕ್ಕೆ ನಾಲ್ಕು ಬಾರಿ ಮುಖ್ಯಮಂತ್ರಿಗಳಾದರು. ಮೊನ್ನೆ ಬೆಳಗಾಂನಲ್ಲಿ ಲಾಠಿ ಚಾರ್ಜ್ ಆದಾಗ ಪಾಪ ಅಮಾಯಕರ ಮೇಲೆ ಸ್ವಾಮೀಜಿಗಳು ನೊಂದ್ಕೊಂಡ್ರು, ಸಮಾಜದವರು ನೊಂದ್ಕೊಂಡ್ರು. ಅದೇ ಸನ್ಮಾನ್ಯ ಯತ್ನಾಳ್ರವರು ಏನು ಹೇಳ್ತಾರೆ, ನಾವು ಪಂಚಮಸಾಲಿ ಸಮಾಜಕ್ಕೆ ಟೂ ಎ ಮೀಸಲಾತಿ ಕೇಳಿಲ್ಲ ಕೇಳಿಲ್ಲ ಅಂದರು. ಟೂ ಎ ಮೀಸಲಾತಿ ಕೇಳಿದರೆ ನೂರ ಎರಡು ಉಪ ಪಂಗಡ, ನೂರ ಎರಡು ಸಣ್ಣ ಪುಟ್ಟ ಪಂಗಡಗಳಿಗೆ ಅನ್ಯಾಯ ಆಗುತ್ತೆ ಅಂದ್ರೆ, ಅಂದರೆ ಮೂರು ಲೇಬಲ್ ಇವರು ಮೂರು ಮುಖವಾಡ. ಪಂಚಮಸಾಲಿ ಸಮಾಜ ವಿರುದ್ಧ ನಾನು ಮಾತಾಡ್ತಲ್ಲ, ಈ ವ್ಯಕ್ತಿಗತವಾಗಿ ಸಮಾಜವನ್ನು ದುರ್ಬಳಕೆ ಮಾಡಿಕೊಂಡ್ರು. ಉತ್ತರ ಕರ್ನಾಟಕ ಹೆಸರು ಹೇಳಿದ್ರು, ಹಿಂದುತ್ವ ಹೆಸರು ಹೇಳ್ತಾರೆ. ಇದು ಕೇವಲ ಅವರ ಸ್ವಾರ್ಥಕ್ಕೋಸ್ಕರ ಈ ಮೂರು ಮುಖವಾಡಗಳ ಕಳೆ ಮುಖವಾಡಗಳು ಕಳಚಿದೆ. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ ಯತ್ನಾಳ್ರೆ, ನಿಮ್ಮ ಹಿಂದೆ ಯಾರಿದ್ದಾರೆ? ನೀವು ಹೇಳಿದ್ರಿ ದಿಲ್ಲಿಲಿ ನನ್ನನ್ನು ರಕ್ಷಣೆ ಮಾಡ್ತಾ ಇದ್ದಾರೆ ಕೆಲವರು, ನನ್ನ ಬಗ್ಗೆ ಭಾಳ ಪ್ರೀತಿ ಇದೆ, ಅವ್ರ ಹೆಸರು ಹೇಳ್ಬೇಕಂತ ಸವಾಲಾಗ್ತೀನಿ ಸವಾಲಾಗ್ತೀನಿ. Vijayendra ಟೀಕೆ ಮಾಡಿದ್ರೆ ಯಡಿಯೂರಪ್ಪ ಟೀ Vijayendra ಟೀಕೆ ಮಾಡ್ತಿಲ್ಲ, ರಾಷ್ಟ್ರೀಯ ನಾಯಕರು ನಿರ್ಧಾರವನ್ನ ನೀವು ಒಪ್ಕೊಳ್ತಲ್ಲ ಹಂಗಾರೆ? ರಾಷ್ಟ್ರೀಯ ನಾಯಕರು ವಿಜಯ ಏನೇ ಇದ್ರು ನಾಲ್ಕು ಗೋಡೆ ಮತ್ತೆ ಮಾತಾಡ್ಬೇಕಾಯ್ತು, ರಾಷ್ಟ್ರೀಯ ನಾಯಕರು ಭೇಟಿ ಮಾಡಿ ಚರ್ಚೆ ಮಾಡ್ಬೇಕಾಯ್ತು. ಅದರ ಬದಲಾಗಿ ಯಾವ ನರೇಂದ್ರ ಮೋದಿಜಿ, ಅಮಿತ್ ಶಾ, ನಡ್ಡಾ, ಸಂತೋಷಿಯವರು Vijayendra ನ ರಾಜ್ಯದ ಅಧ್ಯಕ್ಷ ಮಾಡಿದರು, ಅವರ ಅಧಿಕಾರವನ್ನೇ ನೀವು ಪ್ರಶ್ನೆ ಮಾಡ್ತೀರಂದ್ರೆ ನೀವು ಮೋದಿಜಿ, ಅಮಿತ್ ಶಾಜಿ, ನಡ್ಡಾಜಿ, ಸಂತೋಷಿಗೆ ಮಾಡಿದಂಥ ಅಪಮಾನ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಮುಖಂಡರಿಗೆ ನೋವಾಗಿದೆ. ಇನ್ನು ಮುಂದೆ ಇದನ್ನು ಸಹಿಸಲ್ಲ.